ನಮಸ್ಕಾರ ವೀಕ್ಷಕರೇ, ವರ್ಷ ಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ, ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. ಈ ದಿನ ವಿಶೇಷ ಏನೆಂದರೆ, 1915ರ ಜನವರಿ 9ರಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ವಾಪಸ್ಸಾಗಿದ್ದರು. ತದನಂತರದಲ್ಲಿ ಸ್ವಾತಂತ್ರ್ಯ ಹೋರಾಟದ ಮುಂದಾಳತ್ವ ವಹಿಸಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಈ ಹಿನ್ನೆಲೆಯಲ್ಲಿ ಗಾಂಧೀಜಿಯವರ ಸೇವೆಯನ್ನು ಸ್ಮರಿಸುವ ಉದ್ದೇಶದಿಂದ ಭಾರತ ಸರ್ಕಾರ ಜನವರಿ 9ರಂದು ಪ್ರವಾಸಿ ಭಾರತೀಯ ದಿವಸ್ ಆಗಿ ಆಚರಿಸುವುದಾಗಿ ಘೋಷಿಸಿತು. ಅಂದಿನಿಂದ ಪ್ರವಾಸಿ ಭಾರತೀಯ ದಿವಸ್ ಆಚರಣೆಯು ಚಾಲ್ತಿಯಲ್ಲಿದೆ. ರಾಷ್ಟ್ರದ ಕಲ್ಯಾಣ ಮತ್ತು ಅಭಿವೃದ್ಧಿಗೆ ಅನಿವಾಸಿ ಭಾರತೀಯರು ನೀಡಿದ ಕೊಡುಗೆಗಳನ್ನು ನೆನಪಿಸಿಕೊಳ್ಳುವುದು ಈ ದಿನದ ಉದ್ದೇಶವಾಗಿದ್ದು, ಜೊತೆಗೆ ಇದರ ಭಾಗವಾಗಿ ದೇಶದ ಕೃಷಿ, ಉದ್ಯೋಗ ಸೃಷ್ಟಿ, ಪ್ರವಾಸಿ ತಾಣಗಳ ಅಭಿವೃದ್ಧಿ ಕುರಿತು ಕೊಪ್ಪಳ ಜಿಲ್ಲಾ ಸಹಕಾರಿ ಸಂಘದ ಅಧ್ಯಕ್ಷರು ಹಾಗೂ ಸಾಮಾಜಿಕ ಚಿಂತಕರಾದ ಶೇಖರಗೌಡ ಮಾಲಿಪಾಟೀಲ್ ಅವರು ಮಾತನಾಡಲಿದ್ದಾರೆ. ಇವರು ಸಹಕಾರ ಕ್ಷೇತ್ರದ ಅಧ್ಯಯನಕ್ಕಾಗಿಯೇ ಇಸ್ರೇಲ್, ಚೀನಾ, ದಕ್ಷಿಣ ಆಫ್ರಿಕಾ ಸೇರಿ ಹಲವು ದೇಶಗಳನ್ನು ಪ್ರವಾಸ ಮಾಡಿದ್ದಾರೆ. ಜೊತೆಗೆ ಈ ಕುರಿತು ಮೂರು ಪ್ರವಾಸ ಕಥನಗಳನ್ನು ಬರೆದು ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದಾರೆ. ಅವರು ಸದ್ಯ ನಮ್ಮ ಈ ದಿನ ವಿಶೇಷ ಕಾರ್ಯಕ್ರಮದಲ್ಲಿದ್ದು ಈ ಕುರಿತು ಮಾತನಾಡಿದ್ದಾರೆ. ಬನ್ನಿ ತಿಳಿಯೋಣ. ಸರ್, ನಮಸ್ಕಾರ.
ನಮಸ್ಕಾರ.
ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಸರ್, ಈ ಭಾರತೀಯರ ಪ್ರವಾಸ ದಿನ ಅಂತಂದು ಇದನ್ನ ಜಾರಿಗೆ ತಂದು ಭಾರತ ಸರ್ಕಾರ, ಈ ಕುರಿತು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ. ಈ ಪ್ರವಾಸದಿಂದ ಏನು ಉಪಯೋಗ ಇದೆ ಅನ್ನೋದು ಕುರಿತು ಒಂದು ಸ್ವಲ್ಪ ಸಂಕ್ಷಿಪ್ತ ಮಾಹಿತಿ ನೀಡಿ ಸರ್.
ಭಾಳ ಸಂತೋಷ. ಭಾರತ ಸರ್ಕಾರವು ಮಹಾತ್ಮ ಗಾಂಧೀಜಿಯವರ ನೆನಪಿಗಾಗಿ, ಅವರೇನು ಪ್ರವಾಸ ಮಾಡಿರ್ತಕ್ಕಂಥ ನೆನಪಿಗಾಗಿ ಪ್ರವಾಸಿ ಭಾರತೀಯ ದಿವಸ ಅಂತಕ್ಕಂಥ ಈ ಒಂದು ದಿವಸವನ್ನು ನಾವು ಕೂಡ ಭಾಳ ಪ್ರೀತಿಯಿಂದ ಮಹಾತ್ಮ ಗಾಂಧೀಜಿಯವರ ನೆನಪಿನಲ್ಲಿ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕೂಡ ಸುಮಾರು ಒಂದು 15ರಿಂದ 16 ರಾಷ್ಟ್ರಗಳಿಗೆ ಸಹಕಾರ ಇರ್ಬೋದು, ಆಮೇಲೆ ಕೃಷಿ ಇರ್ಬೋದು, ಇನ್ನಿತರ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರವಾಸವನ್ನು ಮಾಡಿರ್ತಕ್ಕಂಥದ್ದು ನನಗೂ ಕೂಡ ಈ ಒಂದು ವಿಷಯ ಕೇಳಿದ ತಕ್ಷಣ ಭಾಳ ಸಂತೋಷ ಅನ್ನಿಸ್ತು. ಯಾಕಂತ ಹೇಳಿದರೆ ಒಂದು ನಾಣ್ಣುಡಿ ಇದೆ, ದೇಶ ಸುತ್ತು ಕೋಶ ಓದು ಅಂತಕ್ಕಂಥದ್ದು.
ಕೋಶ ಓದು.
ಹಾಗಾಗಿ ನಾವು ನಮ್ಮ ದೇಶದಲ್ಲಿರ್ತಕ್ಕಂಥದ್ದನ್ನು ಅದಕ್ಕಿಂತಲೂ ಬೇರೆ ಬೇರೆ ದೇಶಗಳಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಜನ, ಇವತ್ತು ಸಹಕಾರ ಕ್ಷೇತ್ರ ಇರ್ಬೋದು, ಇವತ್ತು ಸಾಹಿತ್ಯ ಕ್ಷೇತ್ರ ಇರ್ಬೋದು, ಕೃಷಿ ಕ್ಷೇತ್ರ ಇರ್ಬೋದು, ಒಂದೊಂದು ದೇಶದಲ್ಲಿ ಒಂದೊಂದು ವಿಶೇಷತೆ ಇರುವುದರಿಂದ ಈ ದೇಶವನ್ನು ಬೇರೆ ಬೇರೆ ದೇಶಗಳಿಗೆ ಹೋಗಿ ನಮ್ಮ ದೇಶದ ಪರಿಸ್ಥಿತಿಗೂ ಮತ್ತು ಅಲ್ಲಿಗಿರ್ತಕ್ಕಂಥ ವ್ಯತ್ಯಾಸವನ್ನು ತಿಳ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಬೇಕಾಗ್ತದೆ.
ಕೃಷಿ ಕ್ಷೇತ್ರ.
ಅದರಲ್ಲಿ ವಿಶೇಷವಾಗಿ ನಾನು ವೈಯಕ್ತಿಕವಾಗಿ ಬೇರೆ ಬೇರೆ ಇದರಿಂದ ನಾನು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದಿಂದ, ಕೃಷಿ ಇಲಾಖೆಯಿಂದ, ಆಮೇಲೆ ನಮ್ಮ ಬೇರೆ ಬೇರೆ ಸಂಸ್ಥೆಗಳಿಂದ ಮತ್ತು ನಮ್ಮ DCC ಬ್ಯಾಂಕಿನ ಅಧ್ಯಯನ ಪ್ರವಾಸದಿಂದ ಹಲವಾರು ದೇಶಗಳಿಗೆ ಸುತ್ತಿ ಸುಮಾರು ಒಂದು 15ರಿಂದ 16 ರಾಷ್ಟ್ರಗಳನ್ನ ನಾನು ಈಗಾಗಲೇ ಸುತ್ತಿದ್ದೇನೆ.
ಹಾ ಸರ್.
ಅದರಲ್ಲೂ ಕೂಡ ನಾವು ಏನು ಇಸ್ರೇಲ್ ಅಂತಕ್ಕಂಥ ಒಂದು ದೇಶ ನೋಡ್ರಿ, ಇಸ್ರೇಲ್ ಅಂತಕ್ಕಂಥ ಒಂದು ದೇಶ ಸಣ್ಣ ದೇಶ, ನಮ್ಮ ಕರ್ನಾಟಕದಷ್ಟು ಇರುವಂತಹ ದೇಶ, ಒಂದೇ ಒಂದು ನದಿ ಆ ದೇಶದಲ್ಲಿ.
ಸಣ್ಣ ದೇಶ, ಹೌದು. ಒಂದು ಬೆಂಗಳೂರು ವಿಸ್ತೀರ್ಣ ನೋಡಿದ್ರೆ.
ಅವರು ಈ ಏನು ಅಗ್ರಿಕಲ್ಚರ್ನಲ್ಲಿ ಎಷ್ಟೊಂದು ಪ್ರಬಲವಾಗಿ ಬೆಳೆದಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಆ ದೇಶಕ್ಕೆ ಹೋದಾಗ ಗೊತ್ತಾಯಿತು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪುಸ್ತಕ ಕೂಡ ನಾನು ಬರೆದಿದ್ದೇನೆ, ಅದನ್ನಾಗಲೇ ಈಗಾಗಲೇ ಜನರಿಗೆ ಅರ್ಪಿಸಿದ್ದೀನಿ ಅದನ್ನು. ಈ ಥರದ ಈಗ ನಾವು ಯುರೋಪ್ ಟೂರ್ ಮಾಡುವ ಒಂದು ಸಂದರ್ಭದಲ್ಲಿ ಆಗಿರ್ಬೋದು, ಅಥವಾ ಈ ನಾವು ದಕ್ಷಿಣ ಆಫ್ರಿಕಾದಲ್ಲಿ ನಾವು ಸಹಕಾರ ಕ್ಷೇತ್ರ ಯಾವ ರೀತಿಯಲ್ಲಿ ಬೆಳೆದಿದೆ ಅಂತಕ್ಕಂಥ ನೋಡ್ತಕ್ಕಂಥದ್ದು, ಇವನ್ನೆಲ್ಲವನ್ನು ನೋಡಿದಾಗ ಬೇರೆ ಬೇರೆ ದೇಶದ ಕೆಲವು ಪದ್ಧತಿಗಳನ್ನ ಒಳ್ಳೆ ಇರ್ತಕ್ಕಂಥವನ್ನ ನಾವು ಸ್ವೀಕಾರ ಮಾಡಬೇಕು, ನಮಗೆ ಸಂಬಂಧ ಇರದೇ ಇರ್ತಕ್ಕಂಥದ್ದನ್ನ ಬಿಟ್ಟು ಹೋಗ್ತಕ್ಕಂಥದ್ದನ್ನ ನಾವು ಮಾಡಬೇಕಾಗ್ತದೆ.
ಬಿಟ್ಟು.
ಆ ನಿಟ್ಟಿನಲ್ಲಿ ಪ್ರವಾಸ ಮಾಡ್ತಕ್ಕಂಥದ್ದು ನಾನಂತೂ ವೈಯಕ್ತಿಕವಾಗಿ ನಾನು ಹೆಚ್ಚು ಪ್ರವಾಸನ ಮಾಡುವಂಥ ಮನುಷ್ಯ. ನಾನು ನಮ್ಮ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಜನ ಇದ್ದಾರೆ, ಇವತ್ತು ಮಹಾರಾಷ್ಟ್ರದಲ್ಲಿ ಇರ್ಬೋದು, ನಮ್ಮ ಈ ಹಾಲು ಮಿಲ್ಕ್ ಗುಜರಾತ್ದಲ್ಲಿ ಈ ಇವತ್ತು ಏನು ಕುರಿಯನ್ ಅಂತಕ್ಕಂಥ ಒಬ್ಬ ನಮ್ಮ ಮಿಲ್ಕ್ ಫಾದರ್ ಅಂತಾರೆ ಅವ್ರಿಗೆ, ಆ ಕುರಿಯನ್ರವರ ಕನಸು ಈ ಗುಜರಾತ್ನಲ್ಲಿ ಯಾವುದೇ ಇದೆ, ಗುಜರಾತ್ಗೂ ನಮಗೂ ಸ್ವಲ್ಪ ಹೋಲಿಕೆ ಮಾಡಿಕೊಂಡ್ರೆ ಕರ್ನಾಟಕದಲ್ಲೂ ಕೂಡ ನಾವೇನು ಕಡಿಮೆ ಇಲ್ಲ ಅಂತಕ್ಕಂಥ ನಂದಿನಿ ಅಂತಕ್ಕಂಥ ಪ್ರಾಡಕ್ಟ್ ಇದೆ KMFನ, ಅದು ನಮ್ಮ ಸಹಕಾರ ಕ್ಷೇತ್ರದೇ.
ಹೌದು. ಹೌದು.
ಹಾಗಾಗಿ ಅಭಿಮಾನದಿಂದ ಈ ಮಾತು ಹೇಳ್ಬೇಕಾಗ್ತದೆ. ಅವೆಲ್ಲವುಗಳನ್ನು ಗಮನಿಸಿದಾಗ ಕುರಿಯನ್ರವರ ಕನಸು ನಿಜವಾಗ್ಲೂ ಕೂಡ ಒಳ್ಳೆಯ ಕನಸಾಗಿತ್ತು. ಅದನ್ನ ನಾವು ಕೂಡ ಇವತ್ತು ನಮ್ಮ ಕರ್ನಾಟಕದಲ್ಲಿ ಅದನ್ನ ಅಳವಡಿಸ್ಕೊಂಡಿದ್ದೀವಿ. ಒಳ್ಳೆಯ ರೀತಿಯಿಂದ ಇವತ್ತು ಕೆಲಸನೂ ಕೂಡ ನಮ್ಮ ಈ ಕ್ಷೇತ್ರ ಮಾಡ್ತಾ ಇದೆ. ಹಾಗಾಗಿ ಬೇರೆ ಬೇರೆ ದೇಶ, ಈಗ ಮಹಾರಾಷ್ಟ್ರದಲ್ಲಿ ಸಕ್ಕರೆ ಕಾರ್ಖಾನೆಗಳು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಕ್ಕಂಥವು, ರೈತರಿಗೆ ಅದರಿಂದ ಒಳ್ಳೆ ಅನುಕೂಲ ಆಗ್ತದೆ.
ಹೌದು.
ಅದನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ನಿಮ್ಮ ಏನು ಈ ವಾಹಿನಿಯಲ್ಲಿ ಇಂಥ ಒಂದು ನೋಡ್ರಿ ವಿಶೇಷವಾದಂಥ ಕೆಲಸಗಳನ್ನ ಮಾಡುವಂಥ ಸಂದರ್ಭದಲ್ಲಿ ಜನರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ನಿಮ್ಮ ಪ್ರಯತ್ನಕ್ಕೆ ನಿಜವಾಗ್ಲೂ ಕೂಡ ನಾನು ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ರೀತಿ ಪ್ರವಾಸ ಮಾಡುವುದರ ಮೂಲಕ ಜನರಿಗೆ ಬೇರೆ ಬೇರೆ ಪರಿಚಯನೂ ಕೂಡ ನಾವು ಮಾಡಿಕೊಟ್ಟಂಗಾಗತ್ತ.
ಹೌದು,
ಈಗ ನಾನು ತಿಳ್ಕೊಂಡ್ಬಿಟ್ಟಿರ್ತಕ್ಕಂಥದ್ದು ನನ್ನ ಹತ್ರ ಇಟ್ಕೊಂಡ್ರೆ ಬೇರೆಯವ್ರಿಗೆ ಗೊತ್ತಾಗಲ್ಲ.
ಗೊತ್ತಾಗಲ್ರಿ
ಅದನ್ನ ಬೇರೆಯವ್ರಿಗೂ ಕೂಡ ತಿಳಿಸ್ತಕ್ಕಂಥ ಒಂದು ಪ್ರಯತ್ನದಲ್ಲಿ ನಿಮಗೆ ನಾನು ಧನ್ಯವಾದಗಳನ್ನ ಹೇಳಿ ಮುಂದಿನ ದಿನಗಳಲ್ಲೂ ಕೂಡ.
ಸರ್. ಇದು ಏನಂದ್ರೆ ಈ ಪ್ರವಾಸ ಮಾಡೋದ್ರಿಂದ ಏನು ಉಪಯೋಗಗಳಾಗ್ತಾವ ಅನ್ನೋದ್ರ ಬಗ್ಗೆ ಬಹಳ ನೀಟಾಗಿ ತಿಳಿಸ್ಕೊಟ್ರಿ ಸರ್.
ಹೌದು
ಇನ್ನೊಂದು, ಈ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ನಾವು ಅಲ್ಲಿ ತಂತ್ರಜ್ಞಾನ ಇರ್ಬೋದು, ವಿವಿಧ ಕ್ಷೇತ್ರಗಳ ಬಗ್ಗೆ ಮಾಹಿತಿ ಅಧ್ಯಯನ ಮಾಡಿ ತಗೊಂಬಂದು ಇಲ್ಲಿ ನಾವು ಜಾರಿ ಮಾಡ್ತೀವಿ. ಅದರಿಂದ ಇದೊಂದು ಉಪಯೋಗ ಆಗ್ತೈತೆ.
ಹೌದು.
ಆ ದೇಶದ GDP ಆರ್ಥಿಕ ಪರಿಸ್ಥಿತಿ ಬಗ್ಗೆ ಸುಧಾರಣೆ ಆಗ್ತೈತೆ. ಆ ನಿಟ್ಟಿನಲ್ಲಿ ತಾವು ಏನ್ ಹೇಳೋದಾದ್ರೆ?
ನೋಡ್ರಿ, ಇಸ್ರೇಲ್ದವರು ನಮ್ಮ ತಂತ್ರಜ್ಞಾನನೇ ಉಪಯೋಗ ಮಾಡ್ಕೊಂಡ್ರ.
ಹ್ಮ್
ಜೈನ್ ಡ್ರಿಪ್ ಏನ್ ಬರ್ತಲ್ಲ, ಅದು ನಮ್ಮ ದೇಶದ್ದದು.
ಹ್ಮ್ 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 ಹ್ಮ್
ಇಸ್ರೇಲ್ದವರು ಈ ನಮ್ಮ ದೇಶದ ಈ ಏನು ತಂತ್ರಜ್ಞಾನವನ್ನು ಉಪಯೋಗ ಮಾಡಿಕೊಂಡು ಅವರು ಉತ್ತಮವಾಗಿರ್ತಕ್ಕಂಥ ಬೆಳೆಗಳನ್ನ ಬೆಳೀತಕ್ಕಂಥದ್ದು.
ಬೆಳಗ್ಗೆ ಹೌದು,
ಇದರ ಅರ್ಥ ನಮ್ಮ ದೇಶದಲ್ಲೂ ಕೂಡ ನಮ್ಮ ದೇಶನ ಬೇರೆ ದೇಶಕ್ಕೆ ಹೋಲ್ಸಕ್ಕೆ ಸಾಧ್ಯನೇ ಇಲ್ಲ. ಬಹಳಷ್ಟು ಭೂಮಿಯನ್ನು ಹೊಂದಿರತಕ್ಕಂಥ ದೇಶ, ಫಲವತ್ತಾಗಿ ಇರ್ತಕ್ಕಂಥ ಭೂಮಿಯನ್ನು ನಾವು ಹೊಂದೀವಿ.
ಒಂದಿರ್ತಕ್ಕಂಥ ಕೃಷಿ ಪ್ರಧಾನ ದೇಶ.
ಹೀಗಾಗಿ ಇದರಿಂದ ಬಹಳಷ್ಟು GDP ಮೇಲ್ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಐತಿ. ಅದನ್ನ ನಾವು ಕೂಡ ಜನರಿಗೆ ತಿಳಿಸ್ಬೇಕಿದನ್ನ.
ಹ್ಮ್
ನಾವು ಅಲ್ಲಿ ತಂತ್ರಜ್ಞಾನ ಯಾವ ರೀತಿ ಮಾಡಿ ಸ್ವಲ್ಪ ರೀ ಅವರು ನಮ್ಮ ಭೂಮಿಗೆ ಅವ್ರಿಗೆ ನಮಗೆ ಹೋಲಿಸಿ 1% ಸಹಿತ ಇಲ್ಲ ಅವರು.
ಹೌದು ಹೌದು.
ಆದ್ರೆ ಇರ್ತಕ್ಕಂಥ ಭೂಮಿನ ನಾನು ತರಕಾರಿ ಬೆಳೆಗಳನ್ನ ನೋಡಿದ್ ನಾನು ಅವ್ರದ್ದು ತರಕಾರಿ ಬೆಳೆಗಳನ್ನ ಕೂಲಿ ಆಳು ಸಿಗಲ್ಲ ಅವ್ರಿಗೆ.
ಹ್ಮ್ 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 ಹ್ಮ್
ಬೇರೆ ಬೇರೆ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ದೇಶಗಳ, ಅಲ್ಲಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ದೇಶಗಳ ಕೂಲಿಕಾರನ ತಂದು ಅಲ್ಲಿ ಅವರು ಕೆಲಸ ಮಾಡ್ತಕ್ಕಂಥ ಬಹಳ ಖುಷಿ ಅನಿಸ್ತು ನನಗೆ.
ಹ್ಮ್ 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 ಹ್ಮ್
ಇಸ್ರೇಲ್ ದೇಶ ನಾವು ಪ್ರವಾಸ ಮಾಡೋದು ಸಂದರ್ಭ ಬಹಳ ಖುಷಿ ಆಯ್ತು. ಅದರಿಂದ ನೋಡ್ರಿ, ಅವರು ಅಷ್ಟ ಭೂಮಿಯಲ್ಲಿ ತಮ್ಮ ಆರ್ಥಿಕ ಮೇಲ್ಮಟ್ಟಕ್ಕೆ ಬರ್ತಕ್ಕಂಥ ಕೆಲಸ ಮಾಡ್ಯಾರ.
ಹೌದು ಹೌದು ಹೌದು.
ಅದನ್ನ ನಾವು ಹೊಗಳಲೇಬೇಕಾಗ್ತದೆ.
ಹ್ಮ್ ಹ್ಮ್
ಆ ರೀತಿ ನಾವು ಕೂಡ ಬೆಳಿಬೇಕು. ಈಗ ಆರ್ಥಿಕವಾಗಿ ನಮ್ಮ ದೇಶದ ಏನು ಸಂಪನ್ಮೂಲಗಳು ಏನಿದೆ ಅದನ್ನ ನೋಡಿಬಿಟ್ರೆ ನಿಜವಾಗ್ಲೂ ಕೂಡ ನಾವು ಬಹಳಷ್ಟು ಇನ್ನೂ ಹಿಂದಿದೀವಿ ಅನ್ನಕ್ಕಂಥದ್ದು.
ಹ್ಮ್ ಹ್ಮ್ ಹಿಂದಿದ್ದೀವಿ. ಹೌದು ಹೌದು ಸರ್. ಇದು ಸರ್, ಈ ಪ್ರವಾಸ ಅಂತಂದು ಬಂದಾಗ ಈ ತಾವು ಕೃಷಿ ಬಗ್ಗೆ ಹೇಳಿದ್ರಿ. ಜೊತೆಗೆ ನಮ್ಮ ಸಾಕಷ್ಟು ಸಾಗರಗಳಿದಾವೆ, ಬೀಚ್ಗಳಿದಾವೆ, ಮತ್ತ ಐತಿಹಾಸಿಕ ಸ್ಥಳಗಳು ಇದಾವ. ಅವು ಡೆವಲಪ್ಮೆಂಟ್ ಮಾಡೋದ್ರಿಂದ ಏನಾದ್ರೂ ಉಪಯೋಗ ಅನ್ನೋದ್ರ ಬಗ್ಗೆ.
ನೋಡ್ರಿ, ಬೇರೆ ಬೇರೆ ಒಂದೊಂದು ದೇಶದಲ್ಲಿ ಭೂಮಿನೇ ಕಡಿಮೆ ಇದೆ.
ಹ್ಮ್
ಅವರು ಈ ತರದ ಪ್ರವಾಸಿ ತಾಣಗಳನ್ನಾಗಿ ಮಾಡ್ತಾರೆ ಅವರು. ಉದಾಹರಣೆ ನೋಡ್ರಿ, ಈ ಬೀಚ್ ಹತ್ರ ಬರೀ ವ್ಯಾಪಾರದಿಂದ ಬದುಕುವಂತ ದೇಶಗಳು ಅದಾವ.
ಹೌದು ಹೌದು.
ಭೂಮಿ ಕಡಿಮೆ ಅವ್ರಿಗೆ, ಅವ್ರಿಗೆ ಬಿಸ್ನೆಸ್ನೇ ಒಂದು ಇದು. ನಮ್ ದುಬೈ ಇದೆ, ದುಬೈದಲ್ಲಿ ದುಬೈದಲ್ಲಿ ಜನ ಬಿಸ್ನೆಸ್ ಮೂಲಕನೇ ಅವರು ಜೀವನ ನಡೆಸ್ತಾರೆ.
ಹ್ಮ್ ಹೌದು.
ಹಾಗಾಗಿ ನಮ್ಮ ಒಂದೇ ಮಾಡ್ಬೇಕಂತಕ್ಕಂಥದ್ದಲ್ಲ, ಬೇರೆ ಬೇರೆ ಇವತ್ತು ಈಗ ನಮ್ಮಲ್ಲಿ ಬೇರೆ ದೇಶಕ್ಕೆ ಹೋಲಿಸ್ಬಿಟ್ರೆ ನಮ್ಮ ದೇಶದಲ್ಲಿ ಬೇಕಾದಷ್ಟು ಸಂಪನ್ಮೂಲಗಳಿದೆ.
ಸಂಪನ್ಮೂಲ ಇದೆ. ಹೌದು
ಈಗ ನೋಡ್ರಿ, ಬೇರೆ ಈಗ ನಮ್ಮ ಆ ಇದಕ್ಕೆ ಇದೇನು ದಕ್ಷಿಣ ಕನ್ನಡ ಅಲ್ಲೆಲ್ಲ ಹೋಗ್ಬಿಟ್ರೆ ಬರೀ ಬಿಸ್ನೆಸ್ಲಿಂದ ಬದುಕುವಂತಹ ಸ್ಥಿತಿ ಇದೆ.
ಹೌದು ಹೌದು.
ಅದನ್ನ ನಾವು ಸರಿಯಾಗಿ ಉಪಯೋಗ ಮಾಡೋದಿಲ್ಲ.
ಹ್ಮ್ ಹ್ಮ್
ಅವ್ರು ಅದ್ರ ಮೇಲೆ ಬದುಕ್ತಕ್ಕಂಥದ್ದು, ಅವರು ಅದನ್ನ ಉಪಯೋಗ ಮಾಡ್ಕೊಂಡ್ರೆ ನಾವು ಕೂಡ ಆ ರೀತಿ ಪ್ರಗತಿಪರವಾಗಿ ನಾವು ಬೆಳೀತಕ್ಕಂಥ ಕೆಲಸ ಮಾಡಿದಾಗ ನಮ್ಮ ದೇಶ ಕೂಡ ಯಾವುದ್ರಲ್ಲೂ ಕಡಿಮೆ ಇಲ್ಲ.
ಹ್ಮ್ ಹ್ಮ್. ಕಡಿಮೆ ಇಲ್ಲ. ಪ್ರವಾಸಿ ತಾಣಗಳನ್ನು ಡೆವಲಪ್ಮೆಂಟ್ ಮಾಡ್ಬೇಕು.
100ಕ್ಕೆ 100 ಮಾಡಲೇಬೇಕದು.
ಹ್ಮ್ ಹ್ಮ್.
ಮಾಡೋದ್ರಿಂದ ಆರ್ಥಿಕ ಪರಿಸ್ಥಿತಿ, ನಮ್ಮ ಬಿಸ್ನೆಸ್ ಮಾಡ್ತಕ್ಕಂಥ ರೈತರು ಇರ್ಬೋದು, ನಮ್ಮ ಕೂಲಿಕಾರರು ಇರ್ಬೋದು, ಅವರೆಲ್ಲರಿಗೂ ಕೂಡ ಕೆಲಸ ಸಿಕ್ಕಂಗೆ ಆಗ್ತದೆ, ನಮ್ಮವರು ಅಭಿವೃದ್ಧಿ ಹೊಂದ್ಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು ಹೌದು. ಸರ್, ಈ ತಾವು ವಿದೇಶ ಸುತ್ತಿದಾಗ ತಾವು ಅಲ್ಲಿ ಕಂಡಂತ ಅಭಿವೃದ್ಧಿ ಕಾರ್ಯಗಳನ್ನು, ಹಲವಾರು ಪ್ರವಾಸಿ ತಾಣಗಳನ್ನು ತಾವು ಭೇಟಿ ನೀಡಿರ್ತೀರಿ. ಅಲ್ಲಿ ಕಂಡದ್ದು ಇಲ್ಲಿ ಏನು ನಾವು ಜಾರಿ ತೊಂಬರ್ಕೋ ಬಗ್ಗೆ ಹೇಳ್ತೀರಿ?
ನಾನು ಮೊನ್ನೆ ಈ ಕಳೆದ 2 ತಿಂಗಳಿಂದ ಯುರೋಪ್ ಟೂರ್ ಮಾಡಿದ್ವಿ ನಾವು. ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳಿ ಒಂದು ದೇಶ. ಸ್ವಿಟ್ಜರ್ಲ್ಯಾಂಡ್ ದೇಶ ನೈಸರ್ಗಿಕವಾಗಿ ಬಹಳಷ್ಟು ಸುಂದರವಾಗಿರ್ತಕ್ಕಂಥ ದೇಶ.
ಹ್ಮ್
ಸ್ವಿಟ್ಜರ್ಲ್ಯಾಂಡ್ ನೋಡಿದ ತಕ್ಷಣ ನಾವು ನಮ್ಮ ದೇಶದ ಈ ಇದು ಇದೆಯಲ್ಲ ಜಮ್ಮು ಮತ್ತು ಕಾಶ್ಮೀರ ನೆನಪಾಗ್ತಿತ್ತು ನನಗೆ.
ಹ್ಮ್ ಹ್ಮ್
ಅವರು ಅಷ್ಟೇ ಇದರಲ್ಲಿ ಎಷ್ಟೊಂದು ಪ್ರಮಾಣದಲ್ಲಿ ಬೆಳೆದಾರ ಅಂದ್ರೆ ಹೇಳಿದ್ರ ನಾವು ಇನ್ನೂ ಎಷ್ಟು ನಮ್ಮವರು ಮಾಡ್ಯಾರ, ಮಾಡಿಲ್ಲ ಅಂತಕ್ಕಂಥದ್ದಲ್ಲ, ಬಟ್ ಅವ್ರಿಗಿಂತಲೂ ಹೆಚ್ಚು ಸಂಪನ್ಮೂಲಗಳು ನಮ್ಮಲ್ಲಿ ಅದಾವ.
ಹ್ಮ್ ಹ್ಮ್ ಹೌದು.
ಅದನ್ನ ಉಪಯೋಗ ಮಾಡ್ತಕ್ಕಂಥದ್ದನ್ನ ನಾವು ಜನರಿಗೆ ತಿಳಿಸ್ಕೊಡ್ಬೇಕು.
ಹ್ಮ್
ಅವ್ರು ಮಾಡ್ತಾರೆ, ಈಗ ನಮ್ಮಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಎಷ್ಟೋ ನದಿಗಳನ್ನ ಜೋಡಿಸ್ಬೇಕಂತಕ್ಕಂಥದ್ದಿದೆ, ಆದ್ರೂ ಬಹಳಷ್ಟು ಅದು ತಡ ಆಗ್ತದೆ.
ಹ್ಮ್ ಹೌದು. ನದಿ ಜೋಡಣೆ ಯೋಜನೆ. ಹ್ಮ್
ಆದ್ರೂ ಕೂಡ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ನಾವು ಬೆಂಬಲ ಕೊಡ್ಬೇಕಾಗ್ತದೆ.
ಹ್ಮ್.
ಈ ಪ್ರವಾಸ ಮಾಡುವುದರಿಂದ ಹಲವಾರು ವಿಷಯಗಳನ್ನ ನಾವು ತಿಳ್ಕೊಂಡು ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಆಗ್ತದೆ.
ಹೌದು. ಸರ್, ಇನ್ನೊಂದು, ಇಲ್ಲಿ ನಮ್ಮ ದೇಶದಲ್ಲಿ ಇನ್ನು ಎಷ್ಟು ಪ್ರದೇಶಗಳದಾವ, ಅವನ್ನ ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಕೋ ತಮ್ಮ ಕಲ್ಪನೆ ಪ್ರಕಾರ?
ನಾನು ಈಗಾಗಲೇ ಸುಮಾರು ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳಿಗೂ ಕೂಡ ಪ್ರವಾಸ ಮಾಡಿದ್ದೀನಿ. ಹಲವಾರು ರಾಜ್ಯಗಳಲ್ಲಿ ಆ ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಮಾಡ್ಬೋದು.
ಹ್ಮ್
ಇವತ್ತು ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಅಗ್ರಿಕಲ್ಚರ್ನ ನಾವು ಡೆವಲಪ್ಮೆಂಟ್ ಮಾಡ್ಬೋದು. ಗುಜರಾತು ಆ ಕಡೆ ನಾವು ಉತ್ತರ ಭಾರತ ಏನಿದೆ ಅಲ್ಲಿ ಬಿಸ್ನೆಸ್ ಭಾಳಷ್ಟು ಬೆಳೆಸ್ತಕ್ಕಂಥ, ಯಾಕಂದ್ರೆ ಪ್ರವಾಸಿಗರು ಈ ದಕ್ಷಿಣ ಭಾಗ ಇರ್ಬೋದು, ಉತ್ತರ ಭಾಗದಲ್ಲಿ ಪ್ರವಾಸಿಗರು ಬಹಳಷ್ಟು ಜನ ಪ್ರವಾಸ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಪ್ರವಾಸಿಗರ ಅವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದು ಮತ್ತು ಪ್ರವಾಸಿಗರಿಂದ ತಮಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಪ್ರವಾಸಿ ತಾಣಗಳನ್ನ ಬಹಳಷ್ಟು ಅಭಿವೃದ್ಧಿ ಮಾಡ್ಬೇಕು ಸರ್ಕಾರ ಕೂಡ.
ಹ್ಮ್ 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 ಹ್ಮ್
ಅದರಿಂದ ಸರ್ಕಾರಕ್ಕೂ ಬೆನಿಫಿಟ್ ಇದೆ, ಜೊತೆಗೆ ನಮ್ಮ ಬೇರೆ ಬೇರೆ ಜನರಿಗೂ ಕೂಡ ಆರ್ಥಿಕವಾಗಿ ಮೇಲೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್. ಸಾಧ್ಯ ಆಗ್ತದೆ.
ಹೌದು.
ಸರ್, ಈ ತಾವು ಪುಸ್ತಕಗಳನ್ನು ಬರೆದು ಪ್ರವಾಸ ಕಥನಗಳನ್ನು ಬರೆದಿದ್ರಿ, ಇನ್ನ ಬರಿತಾ ಇದ್ರಿ, ಅದ್ರೊಳಗ ಏನ ಹೇಳಕ್ ಹೊರಟಿದ್ರಿ ಸರ್ ಹೆಚ್ಚಾಗಿ ನೀವು ಆಸಕ್ತಿ ವಿಷಯ?
ನಾವು ದೇಶಕ್ಕೆ ಸುತ್ತ ಬಂದಿರ್ತೀವಿ.
ಹ್ಮ್
ಅಲ್ಲಿ ಹೋದಾಗ ಏನಾಗ್ತದೆ, ನಾವು ನೋಡ್ತೀವಿ, ಅದನ್ನು ನೆನ್ಪಿಟ್ಕೊಂಡು ಬರ್ತೀವಿ, ಸ್ವಲ್ಪ ದಿನ ಆದ್ಮೇಲೆ ಮರ್ತು ಬಿಡ್ತೀವಿ.
ಹ್ಮ್. ಹೌದು.
ಪುಸ್ತಕ ಬರೆಯೋದ್ರಿಂದ ನಾವು ಅಲ್ಲಿ ಏನು ನೋಡಿದೀವಿ ಅಂತಕ್ಕಂಥದ್ದನ್ನು ಜನರಿಗೆ ತಿಳಿಸ್ತಕ್ಕಂಥ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿಯೇ ಬರಿಬೇಕು ವಿನ ಅದೇನು ಇದರಿಂದ ಬರಿಬೇಕಂತಕ್ಕಂಥದ್ದಲ್ಲ. ಅದರಿಂದ ನಾವು ಏನು ನೋಡಿ ಬಂದೀವಿ ಅಂತಕ್ಕಂಥದ್ದನ್ನ ಓದೋರು ಅದನ್ನ ಅಲ್ಲೇ ನಾವು ಅಲ್ಲೇ ಇದ್ದೀವಿ ಅನ್ನೋ ಅನ್ನೋಷ್ಟರ ಮಟ್ಟಿಗೆ ಅವರಿಗೆ ವಿಷಯ ತಲುಪ್ತದೆ.
ಹ್ಮ್ ಹ್ಮ್
ಹಾಗಾಗಿ ಆ ಪುಸ್ತಕಗಳನ್ನ ಜನರಿಗೆ ತಲುಪಿಸ್ತಕ್ಕಂಥ ಒಂದು ಕೆಲಸ, ನಾವೇನು ಮಾರಾಟ ಮಾಡರಲ್ಲ, ಜನರಿಗೆ ಅದರಿಂದ ಅನುಕೂಲ ಆಗಲಿ ಅಂತ ಹೇಳಿ ಅದರಿಂದ ಜನರು ಕೂಡ ಸಂತೋಷ ಪಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಪುಸ್ತಕ ಬರೀತಿದ್ದೀನಿ ಅಷ್ಟೆ.
ಹೌದು ಹೌದು ಸರ್. ಸರ್, ಇನ್ನೊಂದು ಈ ನಾವು ಪಕ್ಕದಲ್ಲೇ ಇದು ಹಂಪಿ ಇದೆ, ಹಂಗೆ ಇಲ್ಲಿ ಬಾದಾಮಿ ಚಾಲುಕ್ಯ ಬಾದಾಮಿ ಇದೆ.
ಹಾಂ,
ಆ ರೀತಿ ಐತಿಹಾಸಿಕ ಪ್ರಸಿದ್ಧ ಸ್ಥಳಗಳದಾವ. ಒಂದಿಷ್ಟು ಜೂಗಳ ಸಂಖ್ಯೆನ ಕಡಿಮೆ ಇದೆ, ಕಾಡು ಪ್ರಾಣಿಗಳ ಇದ್ರದ್ದು. ಆ ನಿಟ್ಟಿನಲ್ಲಿ ತಾವು ಹೇಳೋದು ಇಲ್ಲೇ ಸುತ್ತಮುತ್ತ ಪ್ರದೇಶ ಇಟ್ಕೊಂಡು.
ದೂರ ಹೋಗ್ಬೇಡ್ರಿ, ನಾವು ಹಂಪಿಯಲ್ಲಿ ವಿದೇಶಿಗರು ಭಾಳಷ್ಟು ಜನ ಬರ್ತಾರೆ.
ಹ್ಮ್
ಅವ್ರಿಗೆ ನಮ್ಮ ದೇಶದ ನೋಡ್ರಿ, ಅವ್ರಿಗೆ ಎಷ್ಟು ಅಭಿಮಾನ ಇರ್ತದೆ ನೋಡ್ರಿ. ಅದು ಹಂಪಿಗೆ ಬರ್ತಕ್ಕಂಥವ್ರು ಎಂತೆಂಥ ಎಷ್ಟು ಜನ ಬರ್ತಾರೆ ದಿವಸ ಅಂತ ಹೇಳಿದರೆ ಅವ್ರ ಉಪಯೋಗ ನಾವು ತೆಗೆದುಕೊಳ್ಬೇಕು. ಇವತ್ತು ವಸತಿ ವ್ಯವಸ್ಥೆ ಮಾಡಿಕೊಳ್ತಾರೆ ಅವರು, ಅದ್ರ ಜೊತೆಗೆ ಬಸ್ಸಿನ ವೆಹಿಕಲ್ಗಳು, ಕಾರ್ ತಗೊಂಡು ಬಾಡಿಗೆ ತಗೊಂಡು ಹೋಗ್ತಿರ್ತಾರೆ ಅವರು.
ಹ್ಮ್. ಹೌದು. ಹ್ಮ್
ಎಲ್ಲರಿಗೂ ಕೂಡ ಅದ್ರ ಉಪಯೋಗ ಸಿಗ್ತದೆ.
ಹ್ಮ್
ಅದನ್ನ ಇನ್ನೂ ಪ್ರವಾಸಿ ತಾಣಗಳನ್ನ ಇನ್ನಷ್ಟು ಬಹಳಷ್ಟು ಸುಂದರವಾಗಿ ಮಾಡ್ತಕ್ಕಂಥದ್ದು ಮಾಡಿದರೆ ಜನರಿಗೆ ಆಕರ್ಷಣೆ ಆಗ್ತದೆ, ನಾವು ಹೋಗಿ ನೋಡಬೇಕು ಅಂತಕ್ಕಂಥ.
ಹ್ಮ್ ಹ್ಮ್.
ಈಗ ಹಂಪಿನ ಮೊದಲಿನ ಹಂಪಿಗೂ ಈಗೂ ಬಹಳಷ್ಟು ವ್ಯತ್ಯಾಸ ಆಗಿದೆ.
ವ್ಯತ್ಯಾಸ. ಹ್ಮ್ ಹ್ಮ್.
ಈಗ ಹಂಪಿ ಇರ್ಬೋದು, ಈ ಕಡೆ ಬಾದಾಮಿ, ಬನಶಂಕರಿ, ಪಟ್ಟದಕಲ್ಲು, ಇವೆಲ್ಲ ಇನ್ನೂ ಸರ್ಕಾರ ಡೆವಲಪ್ಮೆಂಟ್ ಮಾಡಬೇಕು.
ಹೈವೇ ಪಡೆದ್ರು. ಹ್ಮ್ ಹ್ಮ್.
ಅವನು ಹೆಚ್ಚಿನ ಪ್ರವಾಸಿ ತಾಣಗಳನ್ನಾಗಿ ಮಾಡಿದರೆ ಜನರ ಆಕರ್ಷಣೆಯಾಗಿ ಆ ಭಾಗದವರು, ಬೇರೆ ಬೇರೆ ದೇಶದವರು ಕೂಡ ನಮ್ಮ ದೇಶಕ್ಕೆ ಬಂದು ನೋಡಲಿಕ್ಕೆ ಅನುಕೂಲ ಆಗ್ತದೆ.
ಬಂದು. ಹೌದು
ಅದರಿಂದ ಆರ್ಥಿಕ ಅಭಿವೃದ್ಧಿ ಸಹಿತ ಆಗ್ತದೆ, ಸರ್ಕಾರಕ್ಕೂ ಕೂಡ ಸಂಪನ್ಮೂಲಗಳ ಕ್ರೋಢೀಕರಣ ಆಗ್ತದೆ.
ಹೌದು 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 ಹೌದು. ಸರ್, ಇನ್ನೊಂದು ಭದ್ರತೆ ವಿಷಯದೊಳಗೆ ಬಂದಂತ ತಾವೇನ್ ಹೇಳ್ತೀರಿ? ಯಾಕಂದ್ರ ನಾವು ಇನ್ನೊಂದು ದೇಶಕ್ಕೆ ಹೋಗಿರ್ತೀವಿ, ಅಲ್ಲಿ ಭದ್ರತೆ ಕಂಡಿರ್ತೀವಿ.
ಹೌದು ಹೌದು.
ಹೊರ ದೇಶದಿಂದ ಇಲ್ಲಿ ಬರ್ತದೆ ಜನ, ಆ ವಿಷಯ.
ಇಲ್ಲ, ಭದ್ರತೆಗೆ ಸಂಬಂಧಪಟ್ಟಂತೆ ಏನು ಆ ಥರದ ಯಾವ ಏನೋ ಆಕಸ್ಮಿಕ ಒಂದು ಎರಡು ಲೋಪದೋಷಗಳಾಗಿರ್ಬೋದು. ಭದ್ರತೆ ಅಲ್ಲಿ ಹೋಗಿರ್ತೀವಿ ನಾವು, ಬೇರೆ ಬೇರೆ ದೇಶಕ್ಕೆ ಹೋಗಿರ್ತೀವಿ, ಅಲ್ಲಿ ಕೂಡ ಉತ್ತಮವಾಗಿರ್ತಕ್ಕ. ನಾನು ಇಸ್ರೇಲ್ ಮೊನ್ನೆ ಈಗ ಒಂದು 2 ತಿಂಗಳಿಂದ ಹೇಳಿದ್ರು, ನಾವು ಯುರೋಪ್ ಟೂರ್ ಮಾಡುವಂಥ ಸಂದರ್ಭದಲ್ಲಿ ನಾವು ಕಲಿಬೇಕಾದದ್ದನ್ನು ಹೇಳ್ತೇನೆ ನಿಮಗೆ.
ಇವರು ಹ್ಮ್
ಈ ರಸ್ತೆಗಳಲ್ಲಿ ಒಂದು ಚೂರ್ನು ಯಾವ ಈ ಪೇಪರ್ ತುಂಡಾಗ್ಲಿ ಅಥವಾ ನಾವು ಏನಾದರೂ ಕೈ ಒರೆಸ್ಕೊಂಡು ಒಗಿತಕ್ಕ ಎಲ್ಲೆಲ್ಲೂ ಆ ಥರದ ಇದನ್ನು ನೋಡ್ಲಿಲ್ಲ ನಾವು.
ಹ್ಮ್ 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 ಹ್ಮ್.
ಆಮೇಲೆ ಎಲ್ಲಿ ಬೇಕಲ್ಲಿ ನಾವು ಮಲಮೂತ್ರ ವಿಸರ್ಜನೆ ಆಗಿರ್ಬೋದು, ಬಹಿರ್ದೇಶ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಬೈರ್ ದೇಶದ ಮೂತ್ರ ವಿಸರ್ಜನೆ. ಹ್ಮ್ ಹ್ಮ್ ಹ್ಮ್
ಪರ್ಟಿಕ್ಯುಲರ್ ಪ್ಲೇಸಲ್ಲೇ ನಾವು ಹೋಗ್ಬೇಕು. ಅದು ಸರ್ಕಾರದ ಕಟ್ಟುನಿಟ್ಟಿನ ಕ್ರಮ.
ಹ್ಮ್ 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 ಹ್ಮ್.
ನಾವು ಹಾರ್ ನೋಡಿದ್ ನೋಡ್ಲಿಲ್ಲ ನಾವು ಬಸ್ಸಿನವರು.
ಹೌದು ರೀ.
ಜನರಿಗೆ ಯಾರು ನೋಡೋದು ಅಷ್ಟು ಅವರು ಮುಂದುವರೆದು ಬಿಟ್ರು ಅವರು.
ಹ್ಮ್ ಹ್ಮ್
ಆ ಥರದ ವ್ಯವಸ್ಥೆಯನ್ನು ನಾವು ಮಾಡ್ಕೋಬೇಕು.
ಹ್ಮ್
ಭದ್ರತೆಗೆ ಸಂಬಂಧಪಟ್ಟಂತೆ ಸರ್ಕಾರ ಮಾಡ್ತಾ ಇದೆ, ಅದ್ರೇನು ಎರಡು ಮಾತಿಲ್ಲ.
ಹ್ಮ್
ಭದ್ರತೆಯನ್ನು ಕೂಡ ನಾವು ನೋಡ್ಬೇಕಾಗ್ತದೆ. ವಿದೇಶಿಗರು ನಮ್ಮ ದೇಶಕ್ಕೆ ಬಂದಾಗ ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ.
ಹೌದು. ಹ್ಮ್ ಹ್ಮ್
ಅದನ್ನು ಮಾಡೋದ್ರಿಂದ ಬೇರೆ ಜನರಿಗೆ ಬರುವಂಥವ್ರಿಗೆ ಅಲ್ಲಿ ಸರಿ ಇದೆಯಪ್ಪ ಹೋಗ್ಬೇಕು ಅಂತಕ್ಕಂಥದ್ದು ಬರ್ತದೆ.
ಹ್ಮ್ ಹ್ಮ್ ಹೌದು.
ಭದ್ರತೆ ಬಹಳ ಪ್ರಮುಖವಾದಂಥ ಇದು ಅದು ಅಂಶ.
ಅಂಶದು.
ಹೌದೌದು.
ಸರ್, ಇನ್ನೊಂದು ಒಳ್ಳೇದು ಹೇಳಿದ್ರಿ ಸ್ವಚ್ಛತೆ ಬಗ್ಗೆ.
ಹೌದು.
ಸರ್ಕಾರವೂ ಸಹ ಒಂದು ಒಳ್ಳೆ ಉತ್ತಮ ಯೋಜನೆ ಭಾರತ ಸ್ವಚ್ಛ ಭಾರತ ಅಭಿಯಾನ ಅಂತಂದು.
ಹೌದು ಹೌದು.
ಆ ನಿಟ್ಟಿನಲ್ಲಿ ಈ ಕಳೆದ ಒಂದು 10 ವರ್ಷಕ್ಕೆ ಈಗ ಪ್ರಸ್ತುತ ಸ್ವಚ್ಛತೆ ಬಗ್ಗೆ ತಾವೇನ್ ಹೇಳ್ತೀರಿ?
ನೋಡ್ರಿ, ಸರ್ಕಾರ ಈ ದೇಶವನ್ನ ಬಹಳ ಸುಂದರವಾಗಿ ಇಡಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿ ಸ್ವಚ್ಛ ಭಾರತ ಅಭಿಯಾನ ಅಂತಕ್ಕಂಥದ್ದು ಈ ಹಿಂದೆ ನಮ್ಮ ಮಹಾತ್ಮ ಗಾಂಧೀಜಿಯವರ ಕಾಲದಿಂದನೂ ಕೂಡ, ಕಳೆದ ಮನಮೋಹನ್ ಸಿಂಗ್ ಅವರಾಗಿರ್ಬೋದು, ಇವತ್ತಿನ ನರೇಂದ್ರ ಮೋದಿ ಅವರಾಗಿರ್ಬೋದು, ಕೆಲವು ಹೆಸರುಗಳನ್ನ ಬದಲಿ ಇಟ್ಕೋಬಹುದು.
ಮಹಾತ್ಮ ಗಾಂಧೀಜಿ. ಹೌದು ಹೌದು ಹೌದು
ಇವ್ರು ಸ್ವಚ್ಛ ಭಾರತ್ ಅಂತ ಇಟ್ಕೊಂಡ್ರೆ, ಅದಕ್ಕಿಂತ ಮುಂಚೆ ಈಗೇನು ಮನಮೋಹನ್ ಸಿಂಗ್ ಅವರು ಕೂಡ ಸ್ವಚ್ಛ ಭಾರತಕ್ಕೆ ಬಹಳಷ್ಟು ಗಮನ ಕೊಟ್ಟರ.
ಹೌದು.
ಆದರೂ ಕೂಡ ನಾವು ಸಾರ್ವಜನಿಕರು ಅದಕ್ಕೆ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಈ ಏನು ಸರ್ಕಾರದ ಕಾರ್ಯಕ್ರಮಗಳು ವಿಫಲ ಆಗ್ತಾವ.
ಹ್ಮ್
ನಾನು ನಿಮಗೆ ಹೇಳಿದ್ನೆಲ್ಲ, ಒಂದು ರಸ್ತೆಯಲ್ಲಿ ಯಾರೂ ಕೂಡ ಏನು ಸಣ್ಣ ಇದನ್ನು ಹಾಕ್ಲಾರ್ದಂಗೆ ನೋಡ್ತಕ್ಕಂಥವು ಬೇರೆ ಬೇರೆ ದೇಶದ ಪದ್ಧತಿಗಳನ್ನ ನಾವು ಅನುಸರಿಸಬೇಕು.
ಹ್ಮ್
ಅವೆಲ್ಲವಕ್ಕಿಂತನೂ ನಾವೇನಿದೀವಿ ಜನ ಸುಧಾರಿಸ್ಬೇಕು.
ಹ್ಮ್ ಹ್ಮ್ ಹೌದು.
ನಾವು ಜನರಿಗೆ ತಿಳುವಳಿಕೆ ಕೊಡಬೇಕು. ಅಂತಹ ಒಂದು ಕೆಲಸವನ್ನ ನಿಮ್ಮ ಪತ್ರಿಕೆ ಆಗಿರ್ಬೋದು, ನಮ್ಮ ಏನು ಸೋಷಿಯಲ್ ಕೆಲಸ ಮಾಡೋ ಸಾಮಾಜಿಕ ಕಾರ್ಯಕರ್ತರು ಇದು ಈ ರೀತಿ ಈ ರೀತಿ ಅಂತೇಳಿ ಅವ್ರಿಗೆ ಟ್ರೈನಿಂಗ್ ಕೊಡ್ಬೇಕು ನಾವು ಜನರಿಗೆ.
ಹ್ಮ್ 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 ಹ್ಮ್
ಗ್ರಾಮೀಣ ಪ್ರದೇಶ ನೋಡಿ, ಸ್ವಚ್ಛ ಭಾರತ ಅಭಿಯಾನದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ನಾವು ಶೌಚಾಲಯಗಳನ್ನ ಕಟ್ಟಿಕೊಂಡ್ರು ಸಹಿತ ಸರ್ಕಾರ ಸಹಾಯಧನ ಕೊಟ್ಟರೂ ಕೂಡ ಇವತ್ತು ಕೂಡ ಜನ ಇನ್ನೂ ಸುಧಾರಿಸಿಲ್ಲ.
ಹೌದು ಹೌದು.
ಅದನ್ನ ನನ್ನ ದೃಷ್ಟಿಯಲ್ಲಿ ಸ್ವಚ್ಛ ಭಾರತಕ್ಕೆ ಬೆಲೆ ಬರಬೇಕು ಅಥವಾ ಅಂದ್ರೆ ಸಾರ್ವಜನಿಕರು ಅವರ ಸಹಕಾರ ಬೇಕಾಗ್ತದೆ.
ಸಹಕಾರ ಆಗತ್ತೆ.
ಹೌದೌದು, ಹಂಗೆ ಮಾಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ.
ಸರ್, ಅತ್ಯುತ್ತಮವಾಗಿ ತಿಳಿಸ್ಕೊಟ್ರಿ. ಇನ್ನೂ ಏನಾದರೂ ಈ ಬಗ್ಗೆ ತಾವು ಹೇಳೋದಿಲ್ಲದ್ರೆ ಕೊನೆಯದಾಗಿ?
ಇಲ್ಲ, ನಾನು ನನ್ನ ದೃಷ್ಟಿಯಲ್ಲಿ ನಮ್ಮ ಜನರಿಗೆ ಒಂದು ವಿನಂತಿ ಮಾಡ್ತೀನಿ ನಾನು. ಯಾವಾಗ ನಿಮಗೆ ಸಾಧ್ಯ ಆಗ್ತದೆ ಪ್ರವಾಸ ಮಾಡ್ರಿ.
ಹ್ಮ್
ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಇರ್ತಕ್ಕಂಥ ಹೊಸ ಹೊಸ ವಿಧಾನಗಳನ್ನ ನೀವು ತಿಳ್ಕೊಳ್ರಿ. ನಿಮ್ಮ ಜೀವನದಲ್ಲಿ ಏನಾದರೂ ಸಾಧಿಸ್ಬೇಕಂತಕ್ಕಂಥದ್ದು. ನಾನಂತೂ ನನ್ನ ಜೀವನದಲ್ಲಿ ಸುಮಾರು ಒಂದು ವರ್ಷದಲ್ಲಿ ಸುಮಾರು ಒಂದು 2-3 ಮಿನಿಮಮ್ ಟೂರ್ ಮಾಡ್ತೀನಿ ನಾನು.
ಹೌದು. ಹ್ಮ್ ಹ್ಮ್
ಆ ಥರದ ಟೂರ್ ಮಾಡೋದ್ರಿಂದ ಜನರಿಗೂ ಕೂಡ ನಾವು ನಾನು ತಿಳ್ಕೊಂಡು ಬಂದಿರತಕ್ಕಂಥದ್ದನ್ನ ಮುಟ್ಸ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಮ್ಮ ಜನರಿಗೆ ಒಂದು ವಿನಂತಿ ಮಾಡ್ತೀನಿ, ಈ ರೀತಿ ಪ್ರವಾಸ ಮಾಡಿ ನಮ್ಮ ದೇಶವನ್ನು ಕೂಡ ಸ್ವಚ್ಛತೆಯ ದೃಷ್ಟಿಯಿಂದ ಇಟ್ಕೊಂಡಿರ್ಬೋದು ಅಥವಾ ವ್ಯಾವಹಾರಿಕ ದೃಷ್ಟಿಯಿಂದ ಇಟ್ಕೊಂಡು ಒಳ್ಳೆ ರೀತಿಯಿಂದ ನೀವು ಎಲ್ಲ ಸಹಾಯ ಸಹಕಾರವನ್ನು ಮಾಡಿದ್ರೆ ಸರ್ಕಾರ ನಮ್ಮ ದೇಶವನ್ನು ಕೂಡ ಬಹಳಷ್ಟು ಉತ್ತಮವಾಗಿ ಬೆಳೆಸಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್
ಆ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಏನು ಮಹಾತ್ಮ ಗಾಂಧೀಜಿಯವರು ಮಾಡಿರ್ತಕ್ಕಂಥ ಕಾರ್ಯದಲ್ಲಿ ನಮ್ಮ ಪ್ರಯತ್ನ ಕೂಡ ಸ್ವಲ್ಪ ಇರಲಿ ಅಂತಕ್ಕಂಥ ವಿಶ್ವಾಸವನ್ನ ನಮ್ಮ ಜನರಿಗೆ ನಾನು ಮುಟ್ಟಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದೆ.
ಇರ್ಲಿ. ಅಂದಾಗ ಮಾತ್ರ ಈ ಅವರು ಜನ ಅರಿತುಕೊಂಡು ಈ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಮುತುವರ್ಜಿ ವಹಿಸಿದ್ನಪ್ಪ ಅಂದ್ರೆ ಈ ದಿನಕ್ಕೊಂದು ಸಾರ್ಥಕತೆ ಬರ್ತೈತಿ ಬರ್ತೈತಿ ಅಂತ.
ಹೌದು. ಬೆಲೆ ಬರ್ತದೆ.
ಧನ್ಯವಾದಗಳು ಸರ್.
ನಮಸ್ಕಾರ.
ನಮ್ಮ ವೇದಿಕೆಗೆ ಆಗಮಿಸಿ ಪ್ರವಾಸ ಮಾಡೋದ್ರಿಂದ ವ್ಯಕ್ತಿ ಬೆಳವಣಿಗೆ ಜೊತೆ ದೇಶದ ಬೆಳವಣಿಗೆನೂ ಆಗ್ತೈತಿ, ಜೊತೆ ಕೃಷಿ ಅಭಿವೃದ್ಧಿ, ಇತರ ಹಲವಾರು ವಿಷಯಗಳ ಬಗ್ಗೆ ಸವಿವರವಾಗಿ ತಿಳಿಸಿಕೊಟ್ರಿ. ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.